ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಡಿಫ್ರೆಂಟ್ ಆಗಿರೋ ಒಂದು chutney ಮಾಡಿ ತೋರ್ಸದೇನಿ. ಈ chutney ಒಂದಿದ್ರೆ ಸಾಕು ನಮ್ಗೆ ಇಡ್ಲಿ ಜೊತೆ ದೋಸೆ ಜೊತೆ ಯಾವ್ದು ಸಾಂಬಾರ ಅದು ಏನು ಬೇಡ. ಇದನ್ನ ಸಿಂಪಲ್ ಆಗಿ ಮಾಡ್ಕೋಬಹುದು. ಈ ತರ chutney ನೀವು ಯಾವಾಗೂ ಮಾಡ್ಕೊಂಡಿರಂಗಿಲ್ಲ, ಅಷ್ಟು ಡಿಫ್ರೆಂಟ್ ಆಗೈತಿದ. ಇದನ್ನ ಮಾಡ್ಕೊಳಕ್ ನಮಗ ಕೊಬ್ಬರಿನೂ ಬೇಡ, ಪುಟಾಣಿನೂ ಬೇಡ, ಆದ್ರ ತಿನ್ನಕ್ ಬಹಳ ಮಸ್ತ್ ಆಗಿರ್ತತಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. chutney ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನೆ ನೋಡ್ರಿ. ನಾ ಇಲ್ಲಿ ಒಂದ್ ಮೂರ್ ಟೊಮೆಟೊ ತಗೊಂಡ ಕಟ್ ಮಾಡಿ ಇಟ್ಕೊಂಡೇನು ಉದ್ದುದ್ದಾಗಿ, ಒಂದ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನು, ಈರುಳ್ಳಿ ದೊಡ್ಡದಿದ್ದು ತಗೊಂಡೇನು, ಒಂದ್ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಮೆಣಸಿಕಾಯಿ, ಜೀರಿಗೆ, ಒಂದ್ ಸ್ವಲ್ಪ ಶೇಂಗಾ ಕಾಳ. ಈಗ ಇವನ್ನೆಲ್ಲ ಕುಕ್ಕರ್ದಾಗ ಹಾಕಿ ಕುದಿಸ್ಕೋಬೇಕು. ಕುಕ್ಕರ್ ಚಿಕ್ಕದಿತ್ತಂದ್ರ ಚಿಕ್ಕದ್ ತಗೊಂಡ ಮಾಡ್ಕೋರಿ. ಈಗ ಈರುಳ್ಳಿ ಹಾಕ್ತಾನೆ ಇದ್ರಾಗ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿಕಾಯಿ. ಈ chutney ನೀವು ಎಲ್ಲ ಒಮ್ಮೆ ರೆಡಿ ಮಾಡ್ಕೊಂಡ್ ಕುಕ್ಕರ್ದಾಗ ಹಾಕಿ ಸಣ್ಣ ಮಾಡ್ಕೊಂಡ್ರ ಬಹಳ ಬೇಗನೆ ಮಾಡ್ಕೋಬಹುದು ಇದನ್ನ. ಜೀರಿಗೆ ಬಿ ಹಾಕ್ತೇನು, ಶೇಂಗಾ ಕಾಳ ಒಂದ್ ಮುಟ್ಟಿ ಅಟ್ ಹಾಕಿರ ಸಾಕು ಶೇಂಗಾ ಕಾಳ. ಈಗ ಒಂದ್ ಸ್ವಲ್ಪ ಉಪ್ಪು ಹಾಕದೆ ನಾನು, ಹಿಂದಿಂದ ನೀವು ಬೇಕಾದ್ರ ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಅರಿಶಿನ ಪುಡಿ. ಈಗ ಇವ ಟೊಮೆಟೊ ಈರುಳ್ಳಿ ಅದು ಹಾಕಿರ್ತೇವಲ್ಲ, ಮುನುಗು ಅಷ್ಟ ನೀರ್ ಹಾಕೋಬೇಕು ನಾವ, ಭಾಳ ನೀರ್ ಹಾಕೊಳಕ್ ಹೋಗ್ಬೇಡ್ರಿ. ಇದ್ ನೋಡ್ರಿ, ಇಷ್ಟ ಹಾಕೊಂಡ್ರ ಸಾಕು, ಅವು ಮುನುಗು ಅಷ್ಟ.
ಈಗ ಇದನ್ನ ಲಿಡ್ ಹಾಕಿ ಮೂರು ವಿಜಿಲ್ ಬರುವವರೆಗೆ ಕುದಿಸ್ಕೋಬೇಕು.
ಈಗ ಇದನ್ನ ಕುದಿಯಾಕ ಇಟ್ಟಿದ್ದೇನೆ ನಾನು, ಮೂರು ವಿಜಿಲ್ ಆಗ್ಲಿ ಆದ್ ಬಳಕ ತೋರಿಸ್ತೇನೆ ನಾನು ನಿಮಗ. ಈಗ ನೋಡ್ರಿ, ಕುಕ್ಕರ್ ಮೂರು ವಿಜಿಲ್ ಆಗಿ ತಣ್ಣಗ ಆಗೇತಿ. ಈಗ ತಕ್ಕೊಳ್ ನಾವ್ ಇದನ್ನ. ಇದನ್ನ ತೆಗದ ಮಿಕ್ಸರ್ ಜಾರ್ದಾಗ ಹಾಕೋತೇನೆ ನಾನು. ನೀರ್ ಹಾಕೊಳಕ್ ಹೋಗ್ಬ್ಯಾಡ್ರಿ. ಹಿಂದಿಂದ ನಿಮಗ್ ಬೇಕು ಗಟ್ಟಿ ಅನಿಸ್ತಂದ್ರ ಆ ಟೈಮ್ನ್ಯಾಗ ನೀರ್ ಹಾಕೋರಿ. ಈಗ ಟೊಮೆಟೊ ಈರುಳ್ಳಿ ಅದು ಅಷ್ಟ ಹಾಕೋರಿ. ಈಗ ನಾ ತಕ್ಕೊಂಡ್ಯಾನು. ನಾ ಇಲ್ಲಿ ಒಂದ್ ಸ್ವಲ್ಪ ಬೆಲ್ಲ ಹಾಕದಾನು, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ. ನಾ ಇಲ್ಲಿ ಒಂದ್ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋದೇನು, ನೀವು ಬೇಡ ಅಂದ್ರ ಬಿಡಬಹುದು, ಯಾಕಂದ್ರೆ ನಾವು ಮೊದಲ ಹಸಿ ಮೆಣಸಿನ್ಕಾಯಿ ಬಿ ಹಾಕೊಂಡಿರ್ತೇವು. ಈಗ ಇದನ್ನ ಸಣ್ಣ ಮಾಡ್ಕೋತೇನೆ ನಾನು. ಇದ್ ನೋಡ್ರಿ, ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು. ಇದಿಷ್ಟು ಗಟ್ಟಿ ಐತಿ. ನೀವು ಬೇಕಂದ್ರೆ ಇದ್ರಾಗ ಇನ್ನೊಂದ್ ಸ್ವಲ್ಪ ಅದ ಟೊಮೆಟೊ ಅದು ಕುದ್ಸ್ಕೊಂಡದ್ ನೀರ್ ಇರ್ತಾವಲ್ಲ, ಅದನ್ನ ಹಾಕಿ ಮಾಡ್ಕೋಬಹುದು. ಇದ್ ನನಗ ಇಷ್ಟ ಗಟ್ಟಿ ಇರ್ಲಿ, ನಾ ಈಗ ನೀರ್ ಮಿಕ್ಸ್ ಮಾಡಾನಿಲ್ಲ. ಈಗ ಇದಕ್ಕ ಒಂದ್ ಒಗ್ಗರಣೆ ಮಾಡ್ಕೊಳ್ಳು. ಒಗ್ಗರಣೆ ಮಾಡ್ಕೊಳಕ ಒಂದ್ ಕಡೆ ಇಟ್ಟಿದ್ದೆನ್ನ ಕಾಯಾಕ. ಇದ್ರಾಗ ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನು. ಎಣ್ಣೆ ಕಾದೈತಿ. ಈಗ ಒಂದ್ ಸ್ವಲ್ಪ ಸಾಸ್ಮಿ, ಒಂದ್ ಸ್ವಲ್ಪ ಜೀರಿಗೆ, ಕರಿಬೇವ, ನೀವು ಬೇಕಂದ್ರ ಒಣ ಮೆಣಸಿನ್ಕಾಯಿ ಬಿ ಹಾಕಿ ಒಗ್ಗರಣೆ ಮಾಡ್ಕೋಬಹುದು. ಈ chutney ರುಬ್ಬಿಟ್ಕೊಂಡೇವಲ್ಲ, ಇದನ್ನ ಈಗ ಈ ತರ ಮಿಕ್ಸ್ ಮಾಡ್ತೇನೆ ನಾನು. ನೀವು ಬೇಕಂದ್ರೆ ಇಲ್ಲಿ ಟೇಸ್ಟ್ ನೋಡಿ ಉಪ್ಪ ಖಾರ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಈಗ ಇದ್ ನಮ್ chutney ರೆಡಿ ಐತಿ. ಈಗ ನಮ್ ಚಟ್ನಿನ ರೆಡಿ ಆಗೈತಿ. ನಾನು ಇಡ್ಲಿ ಜೊತೆ ಸರ್ವ್ ಮಾಡದೇನು. ನೀವು ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ತಿಳು ಮಾಡ್ಕೋಬಹುದು. ಇದೊಂದ್ chutney ಇದ್ರ ಸಾಕು ನಮಗ, ಯಾವ್ದು ಸಾಂಬಾರ್ ಅದು ಬೇಡ. ಇದನ್ನ ನಾವು ಇಡ್ಲಿ ಜೊತೆ, ದೋಸಾ ಜೊತೆ ಎಲ್ಲತ್ರ ಜೊತೆನು ತಿನ್ಬಹುದು. ನೋಡಿದ್ರಲ್ಲ ಸಿಂಪಲ್ ಆಗಿ chutney ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.